ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಲಿಂಗೈಕ್ಯ ಶ್ರೀ ಮರಿಶಾಂತವೀರ ಮಹಾಶಿವಯೋಗಿಗಳ ಪುಣ್ಯ ಸ್ಮರಣೋತ್ಸವದ ಪ್ರಯುಕ್ತ ಐದು ಸಾವಿರ ವಿದ್ಯಾರ್ಥಿಗಳಿಗಾಗಿ ನಿರ್ಮಾಣಗೊಂಡ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯ ಪೂರ್ಣಗೊಂಡ ಕಟ್ಟಡದ ಉದ್ಘಾಟನಾ ಸಮಾರಂಭವು ಆಹ್ವಾನಿತ ಪರಮಪೂಜ್ಯರು, ಜನಪ್ರತಿನಿಧಿಗಳು, ಮಹಾದಾನಿಗಳು, ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ಹಾಗೂ ಸಮಸ್ತ ಸದ್ಭಕ್ತ ವೃಂದದ ಉಪಸ್ಥಿತಿಯಲ್ಲಿ ನೆರವೇರಲಿದೆ. ಅಕ್ಷರ ಜೋಳಿಗೆ ಎಂಬ ಹೊಸ ಪರಿಕಲ್ಪನೆ. ಸಿದ್ಧಗಂಗೆಯ ಲಿಂಗೈಕ್ಯ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಎರಡ್ ಸಾವಿರದ ಏಳರಲ್ಲಿ ಶ್ರೀ ಗವಿಮಠ ಆರಂಭಿಸಿದ ಎರಡು ಸಾವಿರ ವಿದ್ಯಾರ್ಥಿಗಳ ಉಚಿತ ವಸತಿ ಹಾಗೂ ಪ್ರಸಾದ ನಿಲಯವನ್ನು ಲೋಕಾರ್ಪಣೆ ಮಾಡಿದ್ದರು. ವಸತಿ ನಿಲಯಕ್ಕೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚುತ್ತಲೇ ಹೋಗಿದ್ದರಿಂದ ಈಗ ಐದು ಸಾವಿರ ವಿದ್ಯಾರ್ಥಿಗಳ ವಸತಿ ನಿಲಯ ನಿರ್ಮಾಣವಾಗಿದೆ. ಉಚಿತ ಪ್ರಸಾದ ನಿಲಯಕ್ಕೆ ಭಕ್ತರು ಸಹ ದಾನ ಧರ್ಮ ಮಾಡುತ್ತಿದ್ದು, ಈಗ ಹಳೆ ವಿದ್ಯಾರ್ಥಿಗಳು ಸೇರಿಕೊಂಡು ಅಕ್ಷರ ಜೋಳಿಗೆ ಎಂಬ ಪರಿಕಲ್ಪನೆಯಲ್ಲಿ ನೀಡೋಣ ತಿಂಗಳಿಗೆ ನೂರು ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ ಧ್ಯೇಯದೊಂದಿಗೆ ಆಟೋ ಡೆಬಿಟ್ ಮೂಲಕ ವರ್ಗಾಯಿಸುವ ವ್ಯವಸ್ಥೆಯನ್ನ ಜಾರಿ ಮಾಡಿದ್ದಾರೆ. ಹೊಟ್ಟೆ ಹಸಿದವರಿಗೆ ಅನ್ನ, ನೆತ್ತಿ ಹಸಿದವರಿಗೆ ವಿದ್ಯೆ ಹಾಗೂ ಆಧ್ಯಾತ್ಮಿಕ ಹಸಿವು ನೀಗಿಸುವ ತ್ರಿವಿಧ ದಾಸೋಹದ ಕೇಂದ್ರವಾಗಿರುವ ಗವಿಮಠದ ಕೀರ್ತಿ ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಲೇ ಇದೆ. ಇದರೊಂದಿಗೆ ಶ್ರೀಮಠವು ಕೂಡ ತನ್ನ ಸಾಮಾಜಿಕ ಜವಾಬ್ದಾರಿಯನ್ನ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಸಿಕೊಳ್ಳುತ್ತಿದ್ದು, ಬಡ ವಿದ್ಯಾರ್ಥಿಗಳ ಶೈಕ್ಷಣಿಕ ಬದುಕಿಗೆ ದಾರಿದೀಪವಾಗಿದೆ.
ಹಾಗೂ ಜನಪ್ರತಿನಿಧಿಗಳು, ಗಣ್ಯರು ಹಾಗೂ ಈ ನಗರದ ಹಿರಿಯರು ಹಾಗೂ ಹಳೆ ವಿದ್ಯಾರ್ಥಿಗಳು, ಸಮಸ್ತ ಸದ್ಭಕ್ತವೃಂದರಿಂದ ಅವರ ಉಪಸ್ಥಿತಿಯಲ್ಲಿ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಪ್ರಸಾದ ನಿಲಯ ಪ್ರಾರಂಭಗೊಳ್ಳುತ್ತಾ ಇದೆ. ಇದು ಮೊದಲನೇ ವಿಷಯ. ಈ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಪ್ರಸಾದ ನಿಲಯ ಹೆಂಗೆ ಬೆಳೆದು ಬಂತು, ಅದು ಬೆಳೆದು ಬಂದಂಥ ಹಾದಿ ಸಣ್ಣ ಸಂಕ್ಷಿಪ್ತವಾದಂಥ ಒಂದು ಕಿರುಪರಿಚಯ ತಮಗೆ ಮಾಡಿಕೊಡ್ತೀನಿ ನಾನು. ಅನ್ನ, ಅಕ್ಷರ, ಅರಿವು, ಆಧ್ಯಾತ್ಮ, ದಾಸೋಹಗಳ ಮುಖಾಂತರ ಪುಣ್ಯಕ್ಷೇತ್ರ ಆಗಿರ್ತಕ್ಕಂಥ ಶ್ರೀ ಗವಿಮಠ ಸಾವಿರಾರು ವರ್ಷಗಳ ಇತಿಹಾಸ ಹೊಂದೈತಿ ಶ್ರೀ ಗವಿಮಠ. ಈ ಗವಿಮಠಕ್ಕೆ ಶ್ರೀ ರುದ್ರಮುನಿ ಶಿವಯೋಗಿಗಳವರು ಹಚ್ಚಿದಂಥ, ಬೆಳಗಿಸಿದಂಥ ಗವಿಮಠದ ಜ್ಯೋತಿ ಹನ್ನೊಂದನೆಯ ಪೀಠಾಧಿಪತಿಗಳಾದ ಶ್ರೀ ಪರಮ ತಪಸ್ವಿ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳವರ ಕಾಲಕ್ಕೆ ಪ್ರಜ್ವಲವಾಗಿ ಬೆಳಗತೊಡಗುತ್ತೈತೆ. ತದನಂತರದಲ್ಲಿ ಬಂದಂಥವರು ಹದಿನಾರನೇ ಪೀಠಾಧಿಪತಿಗಳಾದಂಥ ಶ್ರೀ ಮರಿಶಾಂತವೀರ ಶಿವಯೋಗಿಗಳವರು, ಶಿಕ್ಷಣ ಪ್ರೇಮಿಗಳು, ವಿದ್ಯಾಪ್ರೇಮಿಗಳವರು. ಅವರು ಕಾಶಿಯಲ್ಲಿ ಹತ್ತು ವರ್ಷಗಳ ಕಾಲ ಸಂಸ್ಕೃತ, ಆಯುರ್ವೇದ, ತರ್ಕಶಾಸ್ತ್ರ, ತತ್ವಜ್ಞಾನ ಹಿಂಗ ಹಲವಾರು ವಿದ್ಯೆಗಳನ್ನು ಕಲಿತು ಪಂ ಪಾಂಡಿತ್ಯವನ್ನು ಪಡೀತಾರೆ. ಪಾಂಡಿತ್ಯವನ್ನು ಪಡೆದು ಕೊಪ್ ಕಾಶಿಯಿಂದ ಕೊಪ್ಪಳಕ್ಕೆ ಬಂದಾಗ ಈ ನಾಡಿನನ್ನು ನೋಡಿ ಈ ನಾಡಿನವರ ಅನಕ್ಷರತೆ, ಇಲ್ಲಿರ್ತಕ್ಕಂಥ ಬಡತನವನ್ನು ಕಂಡು ಮನಸ್ಸಿನಲ್ಲಿ ನೊಂದುಕೊಳ್ತಾರೆ. ಈ ನಾಡಿನಲ್ಲಿ ಇರ್ತಕ್ಕಂಥ ಜನರಿನ ಏನಾದ್ರೂ ಮಾಡಬೇಕಲ್ಲ, ನಾನೇನೋ ಕಾಶಿಯಲ್ಲಿ ಓದಿ ಪಂಡಿತನೇನೋ ಆದೆ ನಾನು, ಆದ್ರ ಇಲ್ಲಿರ್ತಕ್ಕಂಥ ಅಕ್ಷರದ ಬರದಿಂದ ಬಳಲುತ್ತಾ ಇದೆ ಈ ನಾಡು. ಈ ಅಕ್ಷರದಿಂದ ಬಳಲ್ತಕ್ಕಂಥ ಈ ನಾಡನ್ನ ಹೇಗಾದ್ರೂ ಮಾಡಿ ಈ ಬರವನ್ನು ನೀಗಿಸ್ಬೇಕನ್ನೋ ಸತ್ಸಂಕಲ್ಪವನ್ನು ಮಾಡಿ ಹತ್ತೊಂಬತ್ ನೂರ ಐವತ್ತೊಂದರಲ್ಲಿ ಶ್ರೀ ಗವಿಸಿದ್ದೇಶ್ವರ ಸಂಯುಕ್ತ ಪ್ರೌಢಶಾಲೆ ಮತ್ತು ಅದರ ಜೊತೆಗೆ ಮುಖ್ಯವಾಗಿ ನೀವೇನ್ ಕೇಳ್ತಾ ಇದ್ದೀರಲ್ಲ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಪ್ರಸಾದ ನಿಲಯವನ್ನು ಅಂದವರು ಹತ್ತೊಂಬತ್ತು ನೂರ ಐವತ್ತೊಂದರಲ್ಲೇ ಪ್ರಾರಂಭ ಮಾಡ್ತಾರೆ. ಅವರು ಪ್ರಾರಂಭ ಮಾಡ್ತಾರೆ. ತದನಂತರದಲ್ಲಿ ಅಷ್ಟೇ ಅಲ್ಲದೆ ಅವರು ಆಯುರ್ವೇದದಲ್ಲಿ ಪರಿಣಿತರಲ್ಲ. ಅವರು ಏನ್ ಮಾಡ್ತಾರೆ ಅಂತಂದ್ರೆ ಆಯುರ್ವೇದವನ್ನು ಕಲಿಸಿ ಜನರಿಗೆ ಹಳ್ಳಿ ಹಳ್ಳಿಗೆ ಜನರಿಗೆ ಹೋಗಿ ರೋಗಿಗಳ ಸೇವೆ ಮಾಡೋದಕ್ಕೆ ಕಳಿಸ್ತಾರೆ. ಗುರು ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಹದಿನಾರು ಹದಿನೇಳನೇ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಶಿವಶಾಂತ ವೀರ ಶಿವಯೋಗಿಗಳು ಗುರು ಪರಂಪರೆಯನ್ನು ಮುಂದುವರಿಸಿಕೊಂಡು ಬರ್ತಾರೆ.
ಗಂಡಬಾಳ್ ಸರ್, ಒಂದು ನಿಮಿಷ.
ಅವರು ಶ್ರೀ ಗವಿಸಿದ್ದೇಶ್ವರ ಆಯುರ್ವೇದ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆಯನ್ನು ನಿರ್ಮಿಸಿ ಅನೇಕ ಜನರಿಗೆ ಆಧ್ಯಾತ್ಮ ಮತ್ತು ಆರೋಗ್ಯ ಸೇವೆಯನ್ನು ಗೈತಾರೆ. ಶ್ರೀಗಳು ಕಂಡಿರ್ತಕ್ಕಂಥ, ಗುರುಗಳು ಕಂಡಿರ್ತಕ್ಕಂಥ ಕನಸನ್ನು ಸಾಕಾರಗೊಳಿಸ್ತಾರೆ. ತದನಂತರದಲ್ಲಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲೇ ಪ್ರಾರಂಭ ಕ್ರಮೇ ಕಡಿಮೆ ಪ್ರಮಾಣದಲ್ಲಿ ಇರ್ತಕ್ಕಂಥ ಕ್ರಮ ಕಡಿಮೆ ಸಂಖ್ಯೆಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಂದ ಪ್ರಾರಂಭಗೊಂಡಿರ್ತಕ್ಕಂಥ ವಸತಿ ನಿಲಯ ವರ್ಷದಿಂದ ವರ್ಷಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಹೋಗುತ್ತೆ. ಕ್ರಮೇಣ ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಲೇ ಹೋಗ್ತೈತಿ. ಇದನ್ನು ಮನಗಂಡಂತ ಪೂಜ್ಯರು ಎರಡು ಸಾವಿರದ ಏಳರಲ್ಲಿ ಸಿದ್ಧಗಂಗಾ ಶಿವಕುಮಾರ ಸ್ವಾಮೀಜಿಗಳಿಂದ ಅಮೃತಾಸ್ತದಿಂದ ಅವರು ಲೋಕಾರ್ಪಣೆಗೊಳಿಸ್ತಾರೆ. ಮತ್ತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಿಗೆ ಆಗುತ್ತಲೇ ಹೋಗುತ್ತೆ ವಿದ್ಯಾರ್ಥಿಗಳ ಸಂಖ್ಯೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಏನಾಗುತ್ತೆ ಅಂತಂದ್ರೆ ಮೂರು ಸಾವಿರದ ಮುನ್ನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಏಕಕಾಲಕ್ಕೆ ಬಂದ್ಬಿಡ್ತಾರೆ. ಆದ್ರೆ ವಸತಿ ನಿಲಯ ಇರತಕ್ಕಂಥದ್ದು ಕೇವಲ ಎರಡು ಸಾವಿರ ವಿದ್ಯಾರ್ಥಿಗಳಿಗಾಗಿ. ಆದ್ರೆ ಒಂದು ಸಾವಿರ ಎಕ್ಸ್ಟ್ರಾ ಬಂದಾಗ ಅವಾಗ ಪೂಜ್ಯರು ನಮ್ಮಲ್ಲಿ ವಸತಿ ಇಲ್ಲ ಅಥವಾ ಪ್ರಸಾದ ಇಲ್ಲ ಅಂತಂದ್ರೆ ಅದ್ರ ಕೊರತೆನೇ ಹೇಳಿಲ್ಲ. ಅವಾಗ ಶ್ರೀಮಠದಲ್ಲಿರ್ತಕ್ಕಂಥ ಇಂಡೋರ್ ಸ್ಟೇಡಿಯಮ್ಮು, ಯಾತ್ರಾ ನಿವಾಸ, ವೃದ್ಧಾಶ್ರಮ, ಈಗ ಇನ್ನಿತರ ಸ್ಥಳಗಳಲ್ಲಿ ಅವರಿಗೆ ವಸತಿ ಮತ್ತು ಪ್ರಸಾದವನ್ನು ಕಲ್ಪಿಸಿ ಅನೇಕ ವಿದ್ಯಾರ್ಥಿಗಳ, ಸಾವಿರಾರು ವಿದ್ಯಾರ್ಥಿಗಳ ಬದುಕಿನಲ್ಲಿ ಎಂದೂ ಆರದಂತ ಅಕ್ಷರ ದೀಪವನ್ನು ಬೆಳಗಿಸ್ತಾರೆ ಅವರು. ಆಮೇಲೆ ಇವಾಗ ಸದ್ಯ ಶ್ರೀ ಗವಿಸಿದ್ದೇಶ್ವರ ವಿದ್ಯಾರ್ಥಿಗಳ ಉಚಿತ ವಸತಿ ಪ್ರಸಾದ ನಿಲಯಕ್ಕೆ ನಾಲ್ಕೂವರೆ ಸಾವಿರದಿಂದ ಐದು ಸಾವಿರ ವಿದ್ಯಾರ್ಥಿಗಳಿಗೆ ಪ್ರವೇಶ ನೀಡಬಹುದಾಗಿದೆ. ಇವಾಗ ಈ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಹೆಚ್ಚು ಮಾಡಬೇಕಾಗುತ್ತೆ. ಆಧುನಿಕತೆಗೆ ತಕ್ಕಂತೆ ತಂತ್ರಜ್ಞಾನವನ್ನ ಆಧುನಿಕತೆಗೆ ತಕ್ಕಂತೆ ನಾವು ಹೆಚ್ಚಿಗೆ ಮಾಡಬೇಕಾಗುತ್ತೆ. ಅದರ ಸಂಬಂಧ ನೂರ ಇಪ್ಪತ್ ನೂರ ಮೂವತ್ತು ವಿದ್ಯಾರ್ಥಿಗಳಿಗೆ ಕೊಠಡಿಯನ್ನು ಮಾಡೈತಿ, ಇಪ್ಪತ್ತು ಡಾರ್ಮಿಟರಿಗಳನ್ನು ಮಾಡೈತಿ, ಆಮೇಲೆ ವಿಶಾಲವಾದಂಥ ಪ್ರಸಾದ ನಿಲಯ ನಿರ್ಮಾಣ ಮಾಡೈತಿ, ಆಧುನಿಕ ಯಂತ್ರೋಪಕರಣಗಳನ್ನು ಒಳಗೊಂಡಿರ್ತಕ್ಕಂಥ ಅಡುಗೆ ಮನೆ ಮಾಡೈತಿ. ಹನ್ನೊಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಳೆದ ನಾಲ್ಕೈದು ವರ್ಷಗಳ ಹಿಂದೆನೆ ಹನ್ನೊಂದು ಲಕ್ಷ ರೂಪಾಯಿ ಖರ್ಚು ಮಾಡಿ ಚಂಡೀಗಢದಿಂದ ಚಪಾತಿ ಮಷಿನ್ ಅನ್ನು ತರಿಸೈತಿ. ಚಪಾತಿ ಮಷಿನ್ ಒಂದು ತಾಸಿಗೆ ಹದಿನೈದು ನೂರು ಚಪಾತಿಯನ್ನು ತಯಾರಿಸಬಹುದು. ಮತ್ತೆ ಸ್ಟೀಮ್ ಕುಕ್ಕಿಂಗ್ ಅಂತ ಮಾಡೈತಿ. ಹನ್ನೆರಡು ಸ್ಟೀಮ್ ಕುಕ್ಕಿಂಗ್, ಅನ್ನ, ಸಾಂಬಾರು, ಪಲ್ಯ, ಸಿಹಿನ ತಯಾರಿಸಕತ್ತಂದೇಳಿ ಹನ್ನೆರಡು ಸ್ಟೀಮ್ ಕುಕ್ಕಿಂಗ್ ಮಾಡೈತಿ. ಆಮೇಲೆ ನಾಲ್ಕು ಸ್ಟೀಮ್ ಕುಕ್ಕಿಂಗ್ ಎದುರು ಅಂದ್ರೆ ಇಡ್ಲಿ ತಯಾರು ಮಾಡುವಂಥದ್ದು. ಹತ್ತು ನಿಮಿಷದಲ್ಲಿ ಇಪ್ ಹತ್ತು ನಿಮಿಷದಲ್ಲಿ ಎರಡು ಸಾವಿರ ಇಡ್ಲಿಯನ್ನು ತಯಾರು ಮಾಡತಕ್ಕಂಥದ್ದು. ಪ್ರತಿ ಆದಿತ್ಯವಾರ ಶ್ರೀಮಠದ ವಿದ್ಯಾರ್ಥಿಗಳಿಗೆ ಇಡ್ಲಿಯನ್ನು ವಿತರಿಸಲಾಗ ಪ್ರಸಾದವನ್ನು ಕೊಡತೈತಿ. ನಿಮಗೆಲ್ಲ ಆಶ್ಚರ್ಯ ಆಗತ್ತಾ, ಪ್ರತಿ ಆದಿತ್ಯವಾರ ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಇಡ್ಲಿಯನ್ನು ಶ್ರೀಮಠದ ವಿದ್ಯಾರ್ಥಿಗಳಿಗೆ ನಾವು ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕೇವಲ ಪ್ರಸಾದಕ್ಕಂತ ಅಷ್ಟೇ ಅಲ್ಲ, ಜೊತೆ ಜೊತೆಗೆ ಅವರ ಆರೋಗ್ಯಕ್ಕಂತಂದೇಳಿ ಅಲ್ಲೇ ಒಂದು ಆಸ್ಪತ್ರೆ ನಿರ್ಮಾಣ ಮಾಡೈತಿ, ಓದೋಕಂತಂದೇಳಿ ಲೈಬ್ರರಿ, ಒಂದು ಆಡಿಟೋರಿಯಂ ಹಾಲು, ಆಮೇಲೆ ವಿಶಾಲವಾದಂಥ ಆಟದ ಮೈದಾನ, ಆಮೇಲೆ ಲ್ಯಾಬು ಎಲ್ಲವನ್ನೂ ಸಹಿತ ಅವರಿಗೆ ಇದು ನೀಡಿರ್ತಕ್ಕಂಥದ್ದು. ಇದು ಅಷ್ಟೇ ಅಲ್ಲದೆ ಜೊತೆಗೆ ಕೋಳೂರು ಕಾಟ್ರಳ್ಳಿ ತಮಗೆ ಜಾತ್ರೆ ಅಲ್ಲಿ ಒಂದು ಟೈಮ್ ಪ್ರಸ್ತಾವನೆ ಮಾಡಿತ್ತು. ಕೋಳೂರು ಕಾಟ್ರಳ್ಳಿ ಸಮೀಪದಲ್ಲಿರ್ತಕ್ಕಂಥ ನಲವತ್ತೈದು ಎಕರೆ ಪ್ರದೇಶದಲ್ಲಿ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿದ್ಯಾರ್ಥಿನಿಯರಿಗಾಗಿ ಅಂತಾನೆ ಶ್ರೀ ಗವಿಸಿದ್ದೇಶ್ವರ ಗುರುಕುಲ ಎಂಬತಕ್ಕಂಥ ಸ್ಥಾಪಿಸಿ ಅದರಲ್ಲಿ ಶ್ರೀ ಗವಿಸಿದ್ದೇಶ್ವರ ಉಚಿತ ವಸತಿ ಸಹಿತವಾಗಿರ್ತಕ್ಕಂಥ ಕಲಾ, ವಾಣಿಜ್ಯ, ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವನ್ನ ಮುಂಬರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ವರ್ಷದಿಂದ ಅದನ್ನು ಕೂಡ ಪ್ರಾರಂಭ ಮಾಡಕಂತಕ್ಕಂಥದ್ದು. ಕೇವಲ ಶೈಕ್ಷಣಿಕ ಅಷ್ಟೇ ಶ್ರೀ ಗವಿಮಠ ಸೇವೆಯನ್ನು ಮಾಡ್ತಾ ಇಲ್ಲ, ಜೊತೆ ಜೊತೆಗೆ ನಿಮಗೆಲ್ಲ ಗೊತ್ತಿರತಕ್ಕಂಥದ್ದು ಹೋದ ವರ್ಷ ಜಾತ್ರೆಯಲ್ಲಿ, ಕಳೆದ ಜಾತ್ರೆಯಲ್ಲಿ ವಿಶೇಷ ಚೇತನರ ಸಾಮೂಹಿಕ ವಿವಾಹ ಮಾಡಿತು, ಕೋವಿಡ್ ಇರತಕ್ಕಂಥ ಆಸ್ಪತ್ರೆ ಮಾಡಿತು, ಆಮೇಲೆ ಗ್ರಾಮವನ್ನು ದತ್ತು ತೆಗೆದುಕೊಳ್ಳೋದಿರ್ಬೋದು, ಹಿರೇಹಳ್ಳ ಸ್ವಚ್ಛತೆ ಮಾಡ್ತಕ್ಕಂಥದ್ದು ಇರ್ಬೋದು, ಕೆರೆಗಳನ್ನು ಸ್ವಚ್ಛ ಮಾಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಸಾಮಾಜಿಕವಾಗಿರ್ತಕ್ಕಂಥ ಸೇವೆಗಳನ್ನು ಮಾಡ್ಕೊಂತ ಬಂದಿದೆ ಶ್ರೀ ಮಠ. ಇದನ್ನು ಮನಗಂಡಿರ್ತಕ್ಕಂತಹ ಸದ್ಭಕ್ತರು, ಆಮೇಲೆ ಶ್ರೀಮಠದಲ್ಲಿ ಕಲಿತಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಏನ್ ಮಾಡ್ಬೇಕಂತ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಶ್ರೀಮಠ ಎಷ್ಟೆಲ್ಲ ಪುಣ್ಯ ಕಾರ್ಯಗಳನ್ನು ಮಾಡ್ತಾ ಇದೆ, ನಾವು ಸಹಿತ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಬೇಕು, ಅಳಿಲು ಸೇವೆಯನ್ನು ಮಾಡಬೇಕು ಅಂತ ಇಚ್ಛೆಯನ್ನು ವ್ಯಕ್ತಪಡಿಸಿದಾಗ ಬಂದಿರತಕ್ಕಂಥದ್ದು ಎರಡನೇ ವಿಷಯ ಏನಪ್ಪಂದ ಅಕ್ಷರ ಜೋಳಿಗೆ ಅಂತಕ್ಕಂಥ ವಾಕ್ಯದೊಂದಿಗೆ ಈ ಪುಣ್ಯದ ಕಾರ್ಯವನ್ನು ಪ್ರಾರಂಭಿಸಲಾಗ್ತಾ ಇದೆ. ನೀಡೋಣ ತಿಂಗಳಿಗೆ ನೂರು ರೂಪಾಯಿ ಹಣ, ತೀರಿಸೋಣ ಮಾನವ ಜನ್ಮದ ಋಣ ಅಂತಕ್ಕಂತಹ ಧ್ಯೇಯ ವಾಕ್ಯದೊಂದಿಗೆ ಇದನ್ನು ಪ್ರಾರಂಭಿಸಲಾಗ್ತಾ ಇದೆ. ಇದನ್ನ ಹೆಂಗ ಆಟೋ ಡೆಬಿಟ್ ಮುಖಾಂತರ ತಿಳಿಸ್ತಕ್ಕಂಥದ್ದು, ಅದರಲ್ಲಿ ಬಾರ್ಕೋಡ್ ಸ್ಕ್ಯಾನ್ ಮಾಡಿದ್ರೆ ಒಂದು ವೆಬ್ಸೈಟ್ ನಲ್ಲಿ ಅದು ವೆಬ್ಸೈಟ್ ಇದು ಡೊನೇಷನ್ ಡ್ರೈವ್ ಅಂತ ಬರುತ್ತೆ. ಅದರಲ್ಲಿ ಓಪನ್ ಮಾಡಿದ್ರಪ್ಪ ಅಂದ್ರೆ ತಿಂಗಳಿಗೆ ನೂರು ರೂಪಾಯಿದು ಆಟೋ ಡೆಬಿಟ್ ಆಗ್ತಕ್ಕಂಥದ್ದು. ಹೀಗೆ ಹತ್ತು ಹಲವಾರು ಸಮಾಜ ಇರತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದೆ. ಇದನ್ನು ಸಹಿತ ಈ ಡೊನೇಷನ್ ಡ್ರೈವ್ನ ಇದನ್ನ ಏನ್ ಮಾಡ್ತಾ ಸಾಂಕೇತಿಕವಾಗಿ ಹಳೆ ವಿದ್ಯಾರ್ಥಿಗಳಿಂದಲೇ ಐವತ್ತೇಳನೇ ಪುಣ್ಯ ಸ್ಮರಣೋತ್ಸವದಲ್ಲಿ ನೀಡತಕ್ಕಂಥ ಶ್ರೀ ಗವಿಸಿದ್ದೇಶ್ವರ ಉಚಿತ ವಿದ್ಯಾರ್ಥಿಗಳ ಪ್ರಸಾದ ನಿಲಯದ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಇದನ್ನು ಕೂಡ ಸಾಂಕೇತಿಕವಾಗಿ ನಾವು ಪ್ರ ಪ್ರಕಟಣೆ ತಿಳಿಸ್ತಕ್ಕಂಥದ್ದು.
ತಮ್ಮ ತಮ್ಮ ಹೆಸರು ಹೇಳ್ಬಿಡಿ ಸರ್.
ವೀರೇಶ್.
Thank you.